ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. Welcome to Shine Vlog Chitradurga. ನಾನು ಏನು ಮಾತಾಡಬಹುದು ಅಂತ ನೋಡಿರ್ತೀರ. ಇವಾಗ ಯಾಕೆ ಆಗುತ್ತೆ ಅಂತ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಚಾರನ ಎಲ್ಲರೂ ತಿಳ್ಕೊಳ್ಳೇಬೇಕು, ಅದಕ್ಕೆ ಎಲ್ರಿಗೂ ಹೇಳ್ತಾ ಇರೋದು. ತುಂಬ ಚೆನ್ನಾಗಿ ಅಂದರೆ ಟೆಕ್ ಚಾನಲಲ್ಲೆಲ್ಲ ಹೇಳಿರ್ತಾರೆ. ನನಗೆ ಗೊತ್ತಿರೋ ವಿಷಯನ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ, ನಾನೇನು ಸ್ಪೆಷಲಾಗಿ ಹೇಳ್ತಾ ಇಲ್ಲ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ತುಂಬ ಜನಕ್ಕೆ ಅಂದರೆ ತುಂಬ ಒಂದು ಸ್ವಲ್ಪ ಫೇಮಸ್ ಆಗಿರೋ ಯೂಟ್ಯೂಬರ್ಗೆಲ್ಲ ಗೊತ್ತಿರುತ್ತೆ ಹ್ಯಾಕ್ ಆಗೋದು ಯಾಕೆ ಅಂತ. ಇವಾಗ ನನ್ನ ಥರ ಎಲ್ಲ ಇವಾಗ ಸ್ಟಾರ್ಟ್ ಮಾಡಿರೋ ಯೂಟ್ಯೂಬರಿಗೆಲ್ಲ ಗೊತ್ತಿರಲ್ಲ ಯಾಕೆ ಹ್ಯಾಕ್ ಆಗ್ತಿದೆ ಮತ್ತು ಏನಕ್ಕೆ ಆಗ್ತಿದೆ ಅದ್ರ ಬಗ್ಗೆ ಎಲ್ಲ. ಅಂದರೆ ಎಲ್ಲ ಯೂಟ್ಯೂಬ್ ಏನು ಹೊಸ್ದಾಗಿ ಜಾಯ್ನ್ ಆಗಿದ್ದಾರೋ ಎಲ್ಲ ಯೂಟ್ಯೂಬರು ಈ ವಿಷಯನ ತಿಳ್ಕೊಳ್ಳೇಬೇಕು, ಆದ್ದರಿಂದ ಹೇಳ್ತಾ ಇರೋದು. ಏನೇ ಒಂದು ವಸ್ತು ಆಗಲಿ ಇವಾಗ ಹೆಂಗೆ ಬಂದಿದೆ ಅಂದರೆ, ನಾವು ಬ್ಯಾಂಕಿಗೆ ಹೋಗ್ಬೇಕಂದ್ರೆ ಮೊದಲು ಹೋಗ್ತಾ ಇದ್ದಿದ್ದು ಬ್ಯಾಂಕಲ್ಲಿ ಹೋಗಿ ಚೆಕ್ ಬರೆದು ಹಾಕಿ ದುಡ್ಡು ಬಿಡಿಸ್ತಾ ಇದ್ವಿ. ಇವಾಗ ಫೋನ್ಪೇ ಎಲ್ಲ ಬಂದಿದೆಯಲ್ಲ, ಹಂಗೆ ಅದರಿಂದ ಒಳ್ಳೆಯದು ಬರುತ್ತೆ, ಕೆಟ್ಟದ್ದು ಬರುತ್ತೆ. ಅದೇ ಥರ ಯೂಟ್ಯೂಬಿಂದ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ನಾವು ಯಾವ ಥರ ಮಾಡಿರ್ತೀವೋ ಅದ್ರ ರಿಯಾಕ್ಷನ್ ನಮ್ಗೆ ಹಂಗೆ ಬರುತ್ತೆ. ನಾವು ಇವಾಗ ಕಲ್ಲು ತಗೊಂಡು ಕೊಚ್ಚೆಗೆ ಎಸೆದ್ರೆ ಕೊಚ್ಚೆ ಸೇರಿ ನಮ್ಗೆ ಹೇಳುತ್ತೆ. ಅದೇ ಥರ ಕೆಲವು ರೂಲ್ಸು ರೆಗ್ಯುಲೇಷನ್ ಅನ್ನೋದಿರುತ್ತಲ್ಲ, ಅದನ್ನ ನಾವು ಫಾಲೋ ಮಾಡಲೇಬೇಕಾಗುತ್ತೆ. ಇದು ನಮ್ಗೆ ಗೊತ್ತಿಲ್ಲದೇ ಆಗುತ್ತೆ, ನಮ್ಮ ಚಾನಲ್ಗೂ ಆಗಬಹುದು, ಹೇಳಕ್ಕೆ ಬರಲ್ಲ. ಫಸ್ಟಿಗಲೇ ತಿಳ್ಕೊಂಡ್ರೆ ಒಳ್ಳೆಯದು ಇದ್ರ ಬಗ್ಗೆ ಅಂತ ನಾನು ಇವತ್ತು ಹೇಳಕ್ಕೆ ಬಂದಿರೋದಷ್ಟೇ. ಅಂದರೆ ತುಂಬ ಯೂಟ್ಯೂಬ್ಗಳಲ್ಲಿ ಆಗಿದೆ. ನಾನು ಒಂದೇ ಎರಡು ವೀಡಿಯೋ ನೋಡಿದ್ದೀನಿ, ನಮ್ದು ಈ ಥರ ಆಗಿದೆ, ನೀವು ಮಾಡಬೇಡಿ, ಮತ್ತು ನಾವು ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ವಿ ಅದು ಬಿಟ್ಟು ಅಂತ ಹೇಳಿರೋರು ಇದ್ದಾರೆ. ಅದಕ್ಕೆ ಹೇಳ್ತಾ ಇರೋದು. ಫಸ್ಟ್ ಪಾಯಿಂಟ್ ಬಂದುಬಿಟ್ಟು ಹ್ಯಾಕ್ ಯಾಕೆ ಆಗುತ್ತೆ ಅಂತ, ಹ್ಯಾಕ್ ಯಾಕೆ ಆಗುತ್ತೆ ಅಂತ. ಈ ಫೇಕು ಐಡಿಗಳಿಂದ ನಮಗೆ ಪ್ರಮೋಷನ್ ವೀಡಿಯೋ ಅಂತ ಯೂಟ್ಯೂಬ್ ಕಡೆಯಿಂದ ಯೂಟ್ಯೂಬ್ಗೆ ನಮ್ಮ ಫಾಲೋ ಮಾಡಿ ನಮ್ಮ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು, ನಮ್ಮ ಐಡಿದಾಗಿರ್ಬೋದು, ನಮ್ಮ ಕೋಡ್ ಆಗಿರ್ಬೋದು ಎಲ್ಲ ತಿಳ್ಕೊಂಡು, ಪಿನ್ ಕೋಡೆಲ್ಲ ತಿಳ್ಕೊಂಡು ನಮಗೆ ಮೆಸೇಜ್ ಮಾಡ್ತಾರೆ. ಸ್ಟಾರ್ಟಿಂಗು ಹಾಯ್, ನಿಮ್ಮ ವಿಡಿಯೋ ಆಗಿದೆ ಹೀಗಿದೆ ಅಂತಂದೇಳಿ, ನಮ್ಗೆ ಈ ಥರ ಒಂದು ವೀಡಿಯೋ ಮಾಡಿಕೊಡಿ, ಪ್ರಮೋಷನ್ ವೀಡಿಯೋ ಥರ ಅಂತಂದು ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿಬಿಟ್ಟು ಆಮೇಲೆ ಹಂಗೆ ಚಾಟ್ ಮಾಡ್ತಾ ಮಾಡ್ತಾ ನಾವು ಕ್ಲೋಸ್ ಆಗಿರ್ತೀವಲ್ಲ, ಕ್ಲೋಸ್ ಆಗೋ ಥರ ಮಾಡ್ಕೊಂಡಿರ್ತಾರೆ ಸ್ಟಾರ್ಟಿಂಗು. ಕ್ಲೋಸ್ ಆದಮೇಲೆ ಅವರು ಏನು ಅವ್ರ ಐಡಿಯಾಸ್ ಇರುತ್ತೋ ಅದು ಎಕ್ಸಿಕ್ಯೂಟ್ ಮಾಡ್ತಾರೆ. ಅದೇ ಥರ ತುಂಬ ಜನ ಮೋಸ ಹೋಗಿದ್ದಾರೆ. ಆದ್ದರಿಂದ ಯಾವುದೇ ಒಂದು ಪ್ರಮೋಷನ್ ವೀಡಿಯೋಗೆ ನಾವು ಅಟೆಂಡ್ ಮಾಡ್ತೀವಂದರೆ ಅದು ಪಕ್ಕಾ ಅಂತ ಸೇಫ್ ಅಂತ ತಿಳ್ಕೊಂಡು ಆಮೇಲೆ ಅಟೆಂಡ್ ಆಗಬೇಕು.
ನಾವು ದುಡ್ಡಿನ ಆಸೆಗಾಗಲಿ ಏನೋ ಒಂದು ಇದು ಮಾಡೋಕ್ಕೋದ್ರೆ ಅದೇನೋ ಅರ್ಶದ ಕುಳ್ ನೋಡಿ ವರ್ಷದ ಕುಳ್ ಕಳ್ಕೊಂಡ್ರು ಅನ್ನಂಗೆ ಆಗಬಾರ್ದಲ್ವ. ನಾವು ಒಂದೇನೋ ಒಂದು ಅರ್ನಿಂಗ್ಸ್ ಮುಖ ಮಾಡಬೇಕು ಅನ್ನೋ ಉದ್ದೇಶದಿಂದ ಯೂಟ್ಯೂಬಿಗೆ ಬಂದಿರ್ತೀವಿ. ಯೂಟ್ಯೂಬೇ ಇಲ್ಲ ಅಂದರೆ ಹೆಂಗೆ ಅಂತ. ಅದರಿಂದ ಅವರು ಒಂದು ಫೇಕ್ ಐಡಿಗಳ್ನ ಕ್ರಿಯೇಟ್ ಮಾಡಿ ಇಟ್ಕೊಂಡಿರ್ತಾರೆ. ಆ ಐಡಿಯಿಂದ ಮೇಲ್ ಕಳಿಸಿ ಎಡಿಟಿಂಗ್ ಇವಾಗ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರ್ತಾವಲ್ಲ ಅಡ್ವರ್ಟೈಸ್ಮೆಂಟಲ್ಲೆಲ್ಲ, ಈ ಈ ಅಂದರೆ ಈ ಅಪ್ಲಿಕೇಶನ್ ಹಾಕಿ ಈ ಥರ ಎಡಿಟಿಂಗ್ ಎಲ್ಲ ಬರುತ್ತೆ. ನಮಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಎಡಿಟಿಂಗ್ ಚೆನ್ನಾಗಿ ಬರಬೇಕು, ಹಂಗೆ ಬರ್ಬೇಕು, ಹಿಂಗೆ ಬರಬೇಕು, ಏನೋ ಒಂದು ಆಸೆ ಇರುತ್ತೆ. ನಾವು ಡೌನ್ಲೋಡ್ ಮಾಡ್ಕೊಂಡು ಬರೀ ಒಂದು ಡೌನ್ಲೋಡಿಂದನೂ ಎಷ್ಟೋ ಜನ ಹ್ಯಾಕ್ ಆಗಿರ್ತಾರೆ. ಒಂದು OTPನ ಒಂದು ಇವಾಗ OTP ಅಂದ್ಕೊಳ್ರಿ, ಒಂದು 4 ನಂಬರ್ ಇರುತ್ತೆ OTPಗೆ, 4ರಿಂದ 6 ಇರುತ್ತೆ. 4 ನಂಬರ್ ಹೇಳೋದ್ರಿಂದ ನಮ್ಮ ಬ್ಯಾಂಕೇ ಖಾಲಿ ಆಗುತ್ತೆ ಅಂದರೆ ಯಾವ ಮಟ್ಟಕ್ಕೆ ನಮ್ಮ ಟೆಕ್ನಾಲಜಿ ಬೆಳೆದಿರುತ್ತೋ ಅದೇ ಥರ ಒಳ್ಳೆಯದಕ್ಕೂ ಆಗಿರುತ್ತೆ, ಕೆಟ್ಟದಕ್ಕೂ ಆಗಿರುತ್ತೆ. ಇವಾಗ ಏನೋ ಒಂದು ಐಡಿ ಕಳಿಸಿರ್ತಾರೆ, ಈ ಥರ ವೀಡಿಯೋ ಮಾಡಿ, ಈ ಥರ ವೀಡಿಯೋ ಮಾಡಿಕೊಡಿ ಹಂಗೆ ಅದಂತಂದು ಏನು ನಿಮಗೆ ಕಳಿಸಿರ್ತಾರೋ ಒಂದು ಸರಿ ಅಲ್ಲ ಎರಡು ಸರಿ ಚೆಕ್ ಮಾಡಿ, ಅವ್ರ ಐಡಿನ ಚೆಕ್ ಮಾಡಿರಿ, ಎಷ್ಟು ಫಾಲೋ ಇದ್ದಾರೆ. ಆ ಫೇಕ್ ಫಾಲೋಯಿಂಗ್ ಸಮೇತ ಮಾಡ್ಕೊಂಡಿರ್ತಾರೆ. ಅಂದರೆ ಯಾವುದೇ ಟ್ರೂ ಆಗಿ ನೋಡಿರಿ, ಅಂದರೆ ಮೊಬೈಲಲ್ಲಿ ಮೆಸೇಜು ಆ ಥರ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ನೇರವಾಗಿ ಭೇಟಿಯಾಗಿ ನಿಮಗೆ ಸರಿ ಅನಿಸಿದರೆ ಅದನ್ನ ಡಿಸೈಡ್ ಮಾಡಬೇಕು, ಇಲ್ಲ ನಾವು ವೀಡಿಯೋ ಮಾಡಿಕೊಡ್ತೀವಿ ಅಂತ. ಅದು ನಿಮ್ಗೊಂಚೂರು ಡೌಟಲ್ಲಿದ್ದರೂ ಕ್ಲಿಯರ್ ಮಾಡ್ಕೊಳ್ಳೋವರೆಗೂ ಯಾವುದೇ ಥರ ವೀಡಿಯೋಸ್ ಆಗಲಿ ಏನೇ ಆಗಲಿ ಅವ್ರಿಗೆ ಮಾಡಿಕೊಡ್. ಇನ್ನೊಂದು ತುಂಬ ಜನ ಮಾಡೋ ಮಿಸ್ಟೇಕ್ ಏನಂದರೆ, ಈ ನಮ್ಮ ಯೂಟ್ಯೂಬ್ ಚಾನಲ್ದೇನು ಇಮೇಲ್ ಐಡಿ ಇರುತ್ತೋ ಅದು ಸಮೇತ ಯಾರೂ ಶೇರ್ ಮಾಡಬೇಡಿ ಜಾಸ್ತಿ ಅಂತ. ಅಂದರೆ ಇವಾಗ ನಾವು ಶೇರ್ ಮಾಡಿಬಿಟ್ಟು ಈ ಥರ ನಮ್ಮ ಚಾನಲ್ ಇದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಇರ್ತೀವಲ್ಲ, ಆ ಥರ ಜಾಸ್ತಿ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ನಂಬಿಕೆ ಇರೋರ ಮೇಲೆ ಮಾತ್ರ ಮಾಡಿ. ತುಂಬ ಜನದ ಮೇಲೆ ನಾವು ಆ ಥರ ಮಾಡೋದ್ರಿಂದನೂ ಅದು ಮಿಸ್ಯೂಸ್ ಆಗಿ ಅವರು ಬೇಕಂತ ಕೊಟ್ಟಿರಲ್ಲ, ಏನೋ ಹೆಂಗೋ ಶೇರ್ ಆಗಿಬಿಡುತ್ತೆ. ಶೇರಾಗಿ ಅವ್ರ ಹತ್ರ ಹೋಗಿ ಆ ಫೇಕ್ ವಿಡಿಯೋ ನಾವು ಮಾಡಿಕೊಟ್ಟು ಆ ಥರನೂ ಹ್ಯಾಕ್ ಆಗೋ ಸಂದರ್ಭ ಬರುತ್ತೆ. ಆದ್ದರಿಂದ ಯಾಕೆ ಈ ಇಮೇಲ್ ಐಡಿನ ಶೇರ್ ಮಾಡ್ಕೋಬೇಡಿ ಅಂದರೆ, ಅವರು ನಮ್ಮ ಇಮೇಲ್ ಐಡಿನ ಅವ್ರದ್ರಲ್ಲಿ ಹಾಕ್ಕೊಂಡು ಫೇಕ್ ವಿಡಿಯೋ ಥರ ಮಾಡಿ ಇವಾಗ ಎಲ್ಲ ವೈರಲ್ ಆಗ್ತಾವಲ್ಲ, ಆ ಥರ ಹ್ಯಾಕ್ ಮಾಡಿಬಿಡ್ತಾರೆ. ಅವು ನಮ್ಮ ಇಮೇಲ್ ಐಡಿನ ಅವರು ಬಳಸ್ಕೊಂಡು ನಮ್ಮ ಥರನೇ ಚಾನಲ್ ಇಟ್ಕೊಂಡು, ಇವಾಗೇನು ನಾನು ನನ್ನ ಫೋಟೋ ಒಂದಿದ್ದರೆ ಸಾಕು, ಅದಕ್ಕೆ ಲಿಪ್ ಮೊಟ್ಟೆ ಆಗಿರ್ಬೋದು ಪ್ರತಿಯೊಂದು ಸೆಟ್ ಮಾಡ್ತಾರೆ ಸೆಟ್ಟಿಂಗ್ಸಲ್ಲಿ. ಆದ್ದರಿಂದ ಒಂದು ಫೋಟೋ ಹಾಕೋದು ಕಷ್ಟನೇ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ. ಆದ್ದರಿಂದ ಹುಷಾರಾಗಿರ್ರಿ ವೀಡಿಯೋಸ್ ಹಾಕೋವಾಗಲಾಗಲಿ, ಒಂದು ಇಮೇಲ್ ಐಡಿ ಚೆಕ್ ಶೇರ್ ಮಾಡ್ಕೊಳೋ ವಿಚಾರದಲ್ಲಾಗಲಿ, ಒಂದು ವೀಡಿಯೋ ಎಡಿಟಿಂಗ್ ಮಾಡೋದಾಗಲಿ, ಡೌನ್ಲೋಡ್ ಮಾಡೋದ್ರಲ್ಲಂತೂ ಫುಲ್ಲು ಹುಷಾರಾಗಿರಬೇಕು. ಅದಕ್ಕೆ ಹೇಳ್ತಾ ಇರೋದು. ನಿಖಿಲ್ ನಿಶಾನ್ ಯಶ್ ಯೂಟ್ಯೂಬ್ ಚಾನಲ್ ಒಬ್ಬರು ಇದೆ, ನೋಡಿದ್ದೀರೇನೋ, ಅವರು ಟೆಕ್ ಚಾನಲ್ ಅವರೇ. ಅವ್ರು ಹೇಳಿರೋ ಪ್ರಕಾರ ಇವಾಗ ಒಂದು ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಬರುತ್ತಲ್ಲ, ಈ ಫೋಟೋ ಆಗಲಿ ಏನಾಗಲಿ, ಒಂದು ಫೋಟೋ ಮೇಲೆ ಕ್ಲಿಕ್ ಕೊಟ್ಟರೆ ಸಾಕು, ನಮ್ಮ ಬ್ಯಾಂಕ್ ಡೀಟೇಲ್ಸ್ ಖಾಲಿ ಆಗುತ್ತೆ ಅಂತ. ಯಾವ ಥರ ಅವರು ಐಡಿ ಕಲೆಕ್ಟ್ ಮಾಡಿರೋದಾಗಿರ್ಬೋದು, ಸರ್ಚಿಂಗ್ ಆಗಿರ್ಬೋದು, ಅಷ್ಟರ ಮಟ್ಟಿಗೆ ಬೆಳೀತಿರುತ್ತೆ. ಆದ್ದರಿಂದ ನಿಮ್ಗೆ ಹೇಳ್ತಾ ಇರೋದು, ಯಾರೇ ಆಗಲಿ ಮಾಡೋವಾಗ ಹುಷಾರಾಗಿ. ವಾಟ್ಸಪ್ಪಲ್ಲಿ ವೀಡಿಯೋ ಬಂದ್ರೂ ನೋಡೋದು ಕಷ್ಟ ಇವಾಗ, ಆ ಥರ ಟೆಕ್ನಾಲಜಿ ಬೆಳೆದಿದೆ. ಅದು ಒಳ್ಳೆಯದಕ್ಕೂ ಟೆಕ್ನಾಲಜಿ ಯೂಸ್ ಮಾಡ್ಕೋಬೋದು, ಕೆಟ್ಟದ್ದು ಯೂಸ್ ಮಾಡ್ಕೋಬೋದು. ತುಂಬ ಜನ ಕೆಟ್ಟದಕ್ಕೆ ಯೂಸ್ ಮಾಡ್ತಾರೆ. ಇವಾಗ ಏನಾದರೂ ವಾಟ್ಸಪ್ಪಲ್ಲಾಗಲಿ ಇಲ್ಲ ಇನ್ಸ್ಟಾಗ್ರಾಮಲ್ಲೂ ಯಾವುದ್ರಲ್ಲೂ ಒಂದು ವೀಡಿಯೋ ನೋಡ್ತಿರ್ತಾರೆ, ಇಲ್ಲ ಫೋಟೋ ಏನಾದರೂ ನೋಡ್ತಿರ್ತೀರ, ಅದಕ್ಕೆ ಲೈಕ್ ಕೊಡೋದು ಕಷ್ಟ, ಅಲ್ಲಿ ಅವ್ರದ್ದು ಫಾಲೋ ಮಾಡೋದು ಕಷ್ಟ. ಅದರಿಂದನೂ ನಮ್ಮ ಚಾನಲ್ಲು ಹ್ಯಾಕ್ ಆಗ್ಬೋದು. ಅದರಿಂದ ಹೇಳ್ತಾ ಇರೋದು ಅಂದರೆ ಒಂದು ಲೈಕಿಂದನೂ ಆಗ್ಬೋದು, ಒಂದು ಡೌನ್ಲೋಡಿಂದನೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಆದ್ದರಿಂದ ಹೇಳೋದು, ಒಂದು ಲೈಕ್ ಕೊಟ್ಟರೆ ಸಾಕು, ಅವ್ರು ಫುಲ್ ಒಂದು ಲೈಕ್ ಕೊಟ್ಟಿರ್ತೀವಲ್ಲ, ಏನು ಡೌನ್ಲೋಡ್ ಮಾಡಿರ್ತೀವೋ ಲೈಕ್ ಕೊಟ್ಟಿರ್ತೀವೋ ಆ ಫುಲ್ಲು ಡೀಟೇಲ್ಸೇ ತೆಗೆದುಬಿಡ್ತಾರೆ. ನಮ್ಮದು ಡೀಟೇಲ್ಸ್ ಎಲ್ಲ ತೆಗೆದು ನಮ್ಗೆ ಚಾಟ್ ಮಾಡಿ ಹಾಗೆ ಹೀಗೆ ನಾವು ಇಂಪ್ರೆಸ್ ಆಗೋ ಥರ, ನಿಮ್ಮ ವೀಡಿಯೋಸ್ ಹಾಗೆ ಬರ್ತಿದೆ, ಹೀಗೆ ಬರ್ತಿದೆ, ಸಖತ್ತಾಗಿದೆ, ಇನ್ನೂ ಈ ಥರ ಮಾಡಿರಿ, ಆ ಥರ ಮಾಡಿರಿ. ನಾವಾಗಲಿ ಒಂದು ವೀಕ್ ಚೆನ್ನಾಗಿ ನಮ್ಮ ಹಾಕಿರೋ ವೀಡಿಯೋಸ್ಗೆ ಒಳ್ಳೆ ಕಮೆಂಟ್ ಮಾಡಿದರೆ ನಾವು ಕನೆಕ್ಟ್ ಆಗಿಬಿಡ್ತೀವಿ ಅವರಿಗೆ. ಸಾಫ್ಟ್ ನೇಚರ್ ಇರುತ್ತಲ್ಲ, ನಾವು ಕನೆಕ್ಟ್ ಆಗಿಬಿಡ್ತೀವಿ. ಅಂದರೆ ಫುಲ್ಲು ನಮಗೂ ಸ್ಟಾರ್ಟಿಂಗಲ್ಲಿ ಅಷ್ಟೊಂದು ಗೊತ್ತಿರೋಲ್ಲ, ಏನು ಹೊಸ್ದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ತೀವಲ್ಲ, ನಮಗೆ ಮೋಟಿವೇಶನ್ ಯಾರು ಮಾಡ್ತೀರೋ ಅವ್ರಿಗೆ ಕನೆಕ್ಟ್ ಆಗಿಬಿಡ್ತೀವಿ ನಾವು. ಅಂದರೆ ಚೆನ್ನಾಗಿ ವೀಡಿಯೋಸ್ ಬರ್ತಿದೆ, ಲೈಕ್ ಬರ್ತಿದೆ, ಹಾರ್ಟ್ ಸಿಂಬಲ್ ಕಳಿಸೋದು, ಸೂಪರ್ ಅಂತ ಸಿಂಬಲ್ ಕಳಿಸೋದು, ಆ ಥರ ಮಾಡ್ತಾಯಿರ್ತಾರೆ ಸ್ಟಾರ್ಟಿಂಗಲ್ಲಿ. ಅಂದರೆ ನಮಗೆ ಇನ್ಸ್ಪಿರೇಷನ್ ಆಗಬೇಕು ಅವ್ರ ಮೇಲೆ, ಆ ಥರ ಕಳಿಸ್ಬಿಟ್ಟು ನಮ್ಮ ಐಡಿ ಪ್ರೂಫ್ ಎಲ್ಲ ತಿಳ್ಕೊಂಡು ಆ ಥರ ಹ್ಯಾಕ್ ಮಾಡಿಬಿಡ್ತಾರೆ. ಅದಕ್ಕೆ ಹುಷಾರಾಗಿ ನಾವು ಐಡಿ ಪ್ರೂಫ್ ಆಗಲಿ, ಶೇರ್ ಮಾಡೋವಾಗಲಿ, ಒಂದು ವೀಡಿಯೋನ ನೋಡೋವಾಗಲಿ ಎಲ್ಲ ತುಂಬ ಎಚ್ಚರಿಕೆಯಿಂದಿರಬೇಕು ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗಿನ ಕಾಲದಲ್ಲಿ ನಮಗಿಷ್ಟ ಇದ್ದರೂ ಅದನ್ನ ನೋಡಿ ಸುಮ್ಮನಿರೋದು ಕಷ್ಟ. ಇವಾಗ ಯಾವುದೋ ಒಂದು ಮೆಸೇಜ್ ಬರುತ್ತೆ, ಮೆಸೇಜು ಕ್ಲಿಕ್ ಮಾಡಿ ಓಪನ್ ಮಾಡೋದ್ರಿಂದನೂ ಅವ್ರಿಗೆಷ್ಟೋ ಇನ್ಫಾರ್ಮೇಷನ್ ಹೋಗ್ಬಿಡುತ್ತೆ. ಆ ಥರನೂ ಕಂಡುಹಿಡಿತಾರೆ. ಈ ಹ್ಯಾಕ್ ಚಾನಲ್ಗಳಿರುತ್ತಲ್ಲ, ಆ ಥರ ಕಂಡುಹಿಡಿದ್ಬಿಟ್ಟು ನಮಗೆ ಪ್ರಾಬ್ಲಮ್ ಮಾಡಿಬಿಡ್ತಾರೆ. ತಿರುಗಿ ಇವಾಗ ನಾವೇನಿಲ್ಲ, ಸುಮ್ಮನೆ ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅಷ್ಟೇ, ಅಷ್ಟರಿಂದನೇ ಎಷ್ಟೋ ಹ್ಯಾಕ್ ಆಗ್ತಾ ಹೋಗುತ್ತೆ. ಆದ್ದರಿಂದ ತುಂಬ ಹುಷಾರಾಗಿರಬೇಕು ನಾವು. ಏನೇ ಒಂದು ವಿಷಯ ಆಗಲಿ, ಒಂದು ಮೆಸೇಜ್ ಆಗಲಿ, ತಕ್ಷಣ ಒಂದು ಪೇಜ್ ಓಪನ್ ಆಗುತ್ತಲ್ಲ, ಮೇಲೆ ಹ್ಯಾಕಿಂಗ್ ಇವಾಗ ಏನೋ ಒಂದು ಮೆಸೇಜ್ ಕಳಿಸ್ತಾರೆ, ಮೇಲೇ ಸ್ಕ್ರೀನ್ ಮೇಲೆ ಬರುತ್ತೆ, ನೋಡಿಬಿಟ್ಟು ಕ್ಲಿಕ್ ಮಾಡಬೇಕು. ಅದು ಓಪನ್ ಮಾಡುವಾಗ ಏಕ್ದಮ್ ಅದೇನು ಓಪನ್ ಆಗೋಲ್ಲ. ಮೇಲೆ ಒಂದು ಮೆಸೇಜ್ ಬಂದರೆ ಆಮೇಲೆ ಅದನ್ನ ಕ್ಲಿಕ್ ಮಾಡಿದರೆ, ಕ್ಲಿಕ್ ಮಾಡಾದಮೇಲೆ ಓಪನ್ ಆಗುತ್ತಾನೆ. ಕ್ಲಿಕ್ ಮಾಡೋಕ್ಕೆ ಮುಂಚೆನೇ ಯೋಚನೆ ಮಾಡಬೇಕು, ಇದು ಯಾವುದರಿಂದ ಬಂದಿದೆ ಅಂತ. ಅಷ್ಟು ನಮ್ಗೆ ಡೌಟ್ ಇದ್ದರೆ ಬೆಸ್ಟು. ಇವಾಗ ಎಲ್ಲ ಯೂಟ್ಯೂಬರ್, ದೊಡ್ಡ ದೊಡ್ಡ ಯೂಟ್ಯೂಬರ್ ಎಲ್ಲ ಯಾವ ಥರ ಮಾಡ್ತಾರೆ ಅಂದರೆ, ಅವ್ರಿಗೆ ಪ್ರಮೋಷನ್ ವೀಡಿಯೋಗಳು, ಈ ಥರ ಪರ್ಚೇಸಿಂಗ್ ವೀಡಿಯೋಗಳೆಲ್ಲ ಬಿಡ್ತಾರಲ್ಲ, ಅವರೇನು ಈ ಪರ್ಚೇಸ್ ತಗೊಂಡ್ರೆ ಇಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ, ಈ ನಮ್ಮ ಕಡೆಯಿಂದ ಇಷ್ಟು ಡಿಸ್ಕೌಂಟ್ ಬರುತ್ತೆ, ಅವ್ರ ಕಡೆಯಿಂದ ಇಷ್ಟು ಡಿಸ್ಕೌಂಟ್ ಇರುತ್ತೆ, ನಮಗೆ ಸಬ್ಸ್ಕ್ರೈಬ್ ಆದರೆ ಇಷ್ಟು ಡಿಸ್ಕೌಂಟು, ನಮ್ಮ ಕೋಡ್ ಬಳಸಿದರೆ ಇಷ್ಟು ಡಿಸ್ಕೌಂಟು ಅಂತಂದು ಕೊಡ್ತಾರಲ್ಲ, ಅವರು ದೊಡ್ಡ ದೊಡ್ಡ ಯೂಟ್ಯೂಬರ್ ಯಾವ ಥರ ಮಾಡ್ಕೊತಾರೆ ಅಂದರೆ, ಎರಡೆರಡು ಫೋನ್ ಇಟ್ಕೊಬಿಡ್ತಾರೆ, ಇಲ್ಲ ಎರಡೆರಡು ಇದು ಇಟ್ಕೊಬಿಡ್ತಾರೆ. ಪರ್ಸ್ನಲ್ ಒಂದು, ಕಾಮನ್ಗೊಂದು, ಎರಡು ಫೋನ್ ಇಟ್ಕೊಂಡು ಯೂಸ್ ಮಾಡ್ಕೊತಾರೆ. ಪರ್ಸ್ನಲ್ಲಾಗಿರೋವು ಅವ್ರಿಗೆ ಅವ್ರದ್ದಷ್ಟೇ, ಅವ್ರ ID proof ಅಂಥವು ಮಾತ್ರ ಪರ್ಸ್ನಲಾಗಿ ಇಟ್ಕೊಂತಾರೆ. ಇನ್ನೊಂದು ನಾವು ಕಾಲ್ ಮಾಡೋದಾಗಲಿ ಪಿಕ್ ಮಾಡಿ ಅಂಥವು ಕಾಲಿಂಗ್ ಬರ್ತಾವಲ್ಲ, ಅದಕ್ಕೆ ಪರ್ಸ್ನಲ್ ಒಂದು, ಯೂಸಿಂಗ್ ಒಂದು, ಎರಡು ಇಟ್ಕೊಂಡು ಫೋನ್ ಇಟ್ಕೊಂಡು ತುಂಬ ಜನ ಆ ಥರ ಮೇಂಟೈನ್ ಮಾಡ್ತಾರೆ. ನಮ್ಮ ಕೈಲಿ ಆಗಲ್ಲ ಅಂದರೆ ನಮಗೆ ಎಷ್ಟು ಬೇಕೋ ಅಷ್ಟೇ, ಜಾಸ್ತಿ ಯಾರಿಗೂ ಕಮೆಂಟ್ ಮಾಡೋಕೆ ಹೋಗ್ಬಾರ್ದು. ರಿಸೀವ್ ಮಾಡಿಕೊಂಡ್ರು ನೋಡಿ ಅಲ್ಲಿಗೆ ಬಿಡಬೇಕು. ರಿಟರ್ನ್ ಜಾಸ್ತಿ ಹಚ್ಕೋಬಾರ್ದು ಯಾರನ್ನು, ಯೂಟ್ಯೂಬಲ್ಲಾಗಲಿ ಯಾವುದ್ರಲ್ಲಾಗಲಿ, ಅವ್ರು ಮೆಸೇಜ್ ಹಾಕೋದ್ರಲ್ಲಾಗಲಿ ಅದರಲ್ಲಾಗಲಿ. ನಾವು ಸರ್ಚ್ ಮಾಡಿದರೆ ಹೋಗಿ ಮೆಸೇಜ್ ಕಳಿಸ್ತಾರೆ ಅಂದರೆ ಅವರ ಐಡಿಗೆ ಹೋಗಿ ಚೆಕ್ ಮಾಡ್ಬೋದು, ಅವ್ರು ಯಾವ ಥರ ಏನು ಅಂತ. ಆಲ್ಮೋಸ್ಟ್ ಎಲ್ಲರೂ ಒಳ್ಳೆಯವರೇ ಇರ್ತಾರೆ ಅಂತಂದು ಹೇಳೋಕ್ಕಾಗಲ್ಲ. ಇವಾಗಿನ ಕಾಲದಲ್ಲಿ 50-50 ಇರ್ತಾರೆ. ನೋಡಿ ಟ್ರೈ ಮಾಡಿ. ಯಾಕಂದರೆ ನಾನು ಆನ್ಲೈನ್ ಮಾಡುವಾಗ ನನಗೂ ಹ್ಯಾಕ್ ಮಾಡಿರೋರು ಇದ್ದಾರೆ. ಅಂದರೆ ನಾನು ಸ್ಯಾರಿ ಇದು ಹೇಳಿದ್ದೀನಲ್ಲ ಹೋದ ವಿಡಿಯೋದಲ್ಲಿ, ಅದು ಗೊತ್ತಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ. ಆ ಸ್ಯಾರಿ ವಿಡಿಯೋ ನಾನು ಯಾವ ಥರ ಯಾಮಾರಿಸಿದ್ರಂತ ಅವರು, ಅದು ಡಿಸ್ಕ್ರಿಪ್ಷನ್ ಇಲ್ಲಿದೆ ಲಿಂಕು, ಹೋಗಿ ಚೆಕ್ ಮಾಡಿ. ಸ್ಟಾರ್ಟಿಂಗ್ ಮಾಡೋರ್ಗೇನು ಅಷ್ಟೊಂದು ನಮಗೇನು ಜಾಸ್ತಿ ಪ್ರಮೋಷನ್ ವೀಡಿಯೋಗಳು ಬರೋದೇ ಇಲ್ಲವಲ್ಲ, ನಮಗೇನು ಆ ಥರ ಪ್ರಾಬ್ಲಮ್ಸ್ ಏನೂ ಆಗಲ್ಲ. ಅಕಸ್ಮಾತ್ ಬಂದ್ರೂ ಜಾಸ್ತಿ ಡೀಟೇಲ್ಸ್ ಎಲ್ಲ ಕೊಡೋಕೆ ಹೋಗ್ಬೇಡ್ರಿ, ಆದಷ್ಟು ಹುಷಾರಾಗಿರ್ರಿ ಅಂತಂದು ಹೇಳ್ತೀನಿ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಏನು ಸೀಕ್ರೆಟ್ ಯೂಸ್ ಮಾಡ್ತಾರೆ ಅಂದರೆ ಅಷ್ಟೇ, ಎಷ್ಟು ಬೇಕೋ ಅಷ್ಟೇ ಅವರು. ನೀವು ನೋಡಿರ್ಬೋದು, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗೆ ಮೆಸೇಜ್ ಮಾಡಿ ರಿಪ್ಲೈ ಬರೋದು ತುಂಬ ಕಷ್ಟ. ಯಾಕಂದರೆ ಬೇಗ ಕನೆಕ್ಟ್ ಆಗೋಲ್ಲ. ಒಂದು ಐದಾರು ವೀಡಿಯೋಗೆ ಅವರು ರೆಗ್ಯುಲರಾಗಿ ಕಮೆಂಟ್ ಮಾಡಿದ್ರಂದ್ರೆ ಆಮೇಲೆ ಅದು ಒಂದು ಪಾಸಿಟಿವ್ ಇದ್ದರೂ ತಿರ್ಗಿ ರಿಪ್ಲೈ ಇರೋಲ್ಲ. ನೋಡ್ತಾರೆ ಅಂದರೂ ರಿಪ್ಲೈ ಕಳಿಸಲ್ಲ. ಆ ಥರ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಸೀಕ್ರೆಟ್ನ ಫಾಲೋ ಮಾಡಿರ್ತಾರೆ. ಮತ್ತು ಎರಡು ಇಟ್ಕೊಂಡಿರ್ತಾರೆ ಫೋನ್ನ, ಒಂದು ಪರ್ಸ್ನಲ್ಲು, ಒಂದು ಆ ಥರ ಆಗಲೇ ಹೇಳ್ದಂಗೆ. ಇನ್ನೂ ಹೇಳೋದಾದರೆ, ದೊಡ್ಡ ದೊಡ್ಡ ಯೂಟ್ಯೂಬರ್ ಲಾಕ್ ಇಟ್ಕೊಬಿಡ್ತಾರೆ. ಇವಾಗ ನಮ್ಮ ಆ ಕೋಡ್ ಇದ್ದರೆ ಮಾತ್ರ ಅವ್ರ ಪೇಜು ಓಪನ್ ಆಗಂಗೆ ಆ ಥರ ಎಲ್ಲ ಕೆಲವು ಸೀಕ್ರೆಟ್ಸು ಕೋಡ್ಗಳೆಲ್ಲ ಇಟ್ಕೊಂಡಿರ್ತಾರೆ. ಅದರಿಂದನೂ ಅವ್ರ ಚಾನಲ್ ಸೇಫಾಗಿರುತ್ತೆ. ನಮ್ಮದು ಹಂಗೆ ಇರಬೇಕಂದ್ರೆ ನಾವು ಅದೇ ಥರ ಫಾಲೋ ಮಾಡಬೇಕು. ಯಾರಿನ್ನ ನಿಮಗೆ ಯಾವ ಥರ ಅನ್ನಿಸ್ತೋ ಈ ವಿಡಿಯೋ ಬಗ್ಗೆ ಒಂದು ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Next blog ಮುಖಾಂತರ ಸಿಗೋಣ. ಬಾಯ್.